Micro finance ಕಂಪನಿಗಳ ಕಿರುಕುಳಕ್ಕೆ ಒಳಗಾಗಿರುವ ಚಾಮರಾಜನಗರ ಜಿಲ್ಲೆಯ ದೇಶವಳ್ಳಿ ಹಾಗೂ ಹೆಗ್ಗವಾಡಿಪುರ ಗ್ರಾಮಗಳಿಗೆ ಅಧಿಕಾರಿಗಳ ತಂಡ ಭೇಟಿ ಕೊಟ್ಟಿದೆ. ಮೈಕ್ರೋ ಫೈನಾನ್ಸ್ ಕಂಪನಿಗಳ ಕಿರುಕುಳದ ಬಗ್ಗೆ ನ್ಯೂಸ್ ಏಟೀನ್ ನಿರಂತರವಾಗಿ ವರದಿ ಬಿತ್ತರ ಮಾಡಿತ್ತು. ಇದರ ಬೆನ್ನಲ್ಲೇ ಜಿಲ್ಲಾಧಿಕಾರಿ ಶಿಲ್ಪನಾಗ್ ನಿಮ್ಮ ಜೊತೆ ನಾವಿದ್ದೀವಿ, ಯಾರು ಗ್ರಾಮ ತೊರೆಯೋ ಹಾಗಿಲ್ಲ, ಅಗತ್ಯ ಇಲ್ಲ ಅಂತ ಹೇಳಿದ್ರು. ಅಲ್ಲದೆ ದೂರು ನೀಡೋಕೆ ಸಹಾಯವಾಣಿಯನ್ನು ತೆರೆಯಲಾಗಿದೆ. ಇದೀಗ ಗ್ರಾಮಗಳಿಗೆ ಚಾಮರಾಜನಗರ ತಹಶೀಲ್ದಾರ್ ಗಿರಿಜಾ, ತಾಲೂಕು ಪಂಚಾಯಿತಿ ಇಒ ಶ್ರೀನಿವಾಸ್ ಸೇರಿದಂತೆ ಅಧಿಕಾರಿಗಳ ತಂಡ ಭೇಟಿ ನೀಡಿದೆ. ಕಿರುಕುಳಕ್ಕೆ ಒಳಗಾದ ಕುಟುಂಬಗಳಿಗೆ ಅಧಿಕಾರಿಗಳು ಧೈರ್ಯ ತುಂಬಿದ್ದಾರೆ.
ಪಕ್ಕದ ನಮ್ಮ ಲಿಮಿಟ್ಸ್ಗೆ.
ದೇಶವಳ್ಳಿ ಮತ್ತು ಹೆಗ್ವಾಡಿಪುರ ಎಲ್ಲ ಸೇರ್ಕೊಂತ ಒಂದು ಐದಾರು ಕುಟುಂಬ ವಲಸೆ ಹೋಗಿರೋದು ಕಂಡು ಬರ್ತಾ ಇದೆ. ಅದರಲ್ಲಿ ಒಂದು ಕುಟುಂಬ ಇಲ್ಲೇ ವಾಸ ಇದ್ದಾರೆ. ಅವ್ರಿಗೆ ಏನಂದರೆ ಅಲ್ಲಿ ಒಂದು ನಾಲ್ಕು ಫೈನಾನ್ಸ್ ಇದರಿಂದ ಅವರು ಸಾಲ ತೊಗೊಂಡಿದ್ದಾರೆ. ಅವರು ಏನು ಹೇಳ್ತಾ ಇದ್ದಾರೆ ಅಂದರೆ, ಈಗ ವಸೂಲಿ ಮಾಡೋಕ್ಕೆ ಬಂದಾಗ ಅಂದರೆ ತುಂಬ ಅವಾಚ್ಯವಾಗಿ ಮಾತಾಡ್ತಾರೆ, ಈ ಥರ ಎಲ್ಲ ನಮಗೆ ಕಿರುಕುಳ ಕೊಡ್ತಾ ಇದ್ದಾರೆ, ನಾವು ನಮಗೆ ಏನು ಮಾಡಬೇಕಂತ ಗೊತ್ತಾಗ್ತಾ ಇಲ್ಲ ಅಂತ ಅವ್ರದ್ದು ಕಷ್ಟಗಳನ್ನು ಹೇಳ್ಕೊಡ್ತಾ ಇದ್ದಾರೆ. ನಾವು ಅವ್ರಿಗೂ ಸಹ ಧೈರ್ಯ ತುಂಬಿದ್ದೀವಿ, ಇದು ಯಾವುದಕ್ಕೂ ತೊಂದರೆ, ನೀವೇನೂ ಅವಘಡ ಮಾಡ್ಕೊಳ್ಬೇಡಿ, ನಿಮ್ಮ ಜೊತೆಗೆ ನಾವು ನಮ್ಮ ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಎಲ್ಲ ಜೊತೆಗಿರುತ್ತೆ, ನಿಮ್ಗೇನೇ ತೊಂದರೆ ಆದ್ರೂ ನಮ್ಮ ಗಮನಕ್ಕೆ ತನ್ನಿ ಅಂತಂದ್ಬಿಟ್ಟು ಅವ್ರಿಗೆ ನಮ್ಮದು ಕಂಟ್ರೋಲ್ ರೂಮ್ದೆಲ್ಲ ನಂಬರೆಲ್ಲ ಕೊಟ್ಟಿದ್ದೀವಿ.
ಜನವರಿ ಹದಿನಾಲ್ಕರಂದು ಕೊಪ್ಪಳದ ಕುಷ್ಟಗಿ ರಸ್ತೆಯ ಮೇಲ್ಸೇತುವೆ ಉದ್ಘಾಟನೆಯಾಗಲಿದೆ. ಮೇಲ್ಸೇತುವೆ ಉದ್ಘಾಟಿಸಲು ಕೇಂದ್ರ ರೈಲ್ವೆ ಇಲಾಖೆ ರಾಜ್ಯ ಸಚಿವ ವಿ ಸೋಮಣ್ಣ ಆಗಮಿಸಲಿದ್ದಾರೆ. ಈ ಹಿನ್ನೆಲೆಯಲ್ಲಿ ಶಾಸಕರಾದ ದೊಡ್ಡನಗೌಡ ಪಾಟೀಲ್, ಎಂಎಲ್ಸಿ ಹೇಮಲತಾ ನಾಯಕ್, ಬಿಜೆಪಿ ಮುಖಂಡರು ಸೇತುವೆ ಕಾಮಗಾರಿ ಪರಿಶೀಲಿಸಿದರು. ಗವಿಸಿದ್ದೇಶ್ವರ ಜಾತ್ರೆಯ ಮುನ್ನ ಸೇತುವೆ ಉದ್ಘಾಟನೆ ಮಾಡ್ತಿರುವುದಕ್ಕೆ ಹರ್ಷ ವ್ಯಕ್ತಪಡಿಸಿದರು.
ಫರ್ನಿಚರ್ ವ್ಯಾಪಾರಿಗೆ ನಕಲಿ ಚಿನ್ನ ಮಾರಲು ಬಂದಿದ್ದ ವ್ಯಕ್ತಿಯನ್ನ ಬಂಧಿಸಿರುವ ಘಟನೆ ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ಪಟ್ಟಣದಲ್ಲಿ ನಡೆದಿದೆ. ಬೆಂಗಳೂರಿನ ಎಲ್ಬಿಎಸ್ ನಗರದ ಸ್ಲಂ ಬೋರ್ಡ್ ನಿವಾಸಿ ದೇವಿಲಾಲ್ ಬಂಧಿತ ಆರೋಪಿಯಾಗಿದ್ದು, ಫರ್ನಿಚರ್ ವ್ಯಾಪಾರಿ ಅನ್ವರ್ ಭಾಷಾಗೆ ನಕಲಿ ಬಂಗಾರ ಮಾರಾಟ ಮಾಡೋಕೆ ಯತ್ನಿಸಿದ್ದಾನೆ. ಎರಡು ಕೆಜಿ ತೂಕದ ಚಿನ್ನದ ಸರವನ್ನ ಮೂವತ್ತು ಲಕ್ಷಕ್ಕೆ ಕೊಡುವುದಾಗಿ ಡೀಲ್ ಮಾಡಿದ್ದ ದೇವಿಲಾಲ್ ನಡೆಯನ್ನ ಕಂಡು ಅನುಮಾನಗೊಂಡಂತಹ ಅನ್ವರ್ ಭಾಷಾ ಪೊಲೀಸರಿಗೆ ದೂರನ್ನ ಕೊಟ್ಟಿದ್ದಾನೆ. ದೂರು ದಾಖಲಿಸಿಕೊಂಡ ಮೊಳಕಾಲ್ಮೂರು ಪೊಲೀಸರು ಆರೋಪಿಯನ್ನು ಅರೆಸ್ಟ್ ಮಾಡಿದ್ದಾರೆ.
ಕೋಲಾರ ಜಿಲ್ಲೆಯ ಮಾಲೂರಿನ ಬಲ್ಲೇರಿ ಗ್ರಾಮದ ಬೆಟ್ಟದಲ್ಲಿ ಅಕ್ರಮ ಗಣಿಗಾರಿಕೆ ಎಗ್ಗಿಲ್ಲದೆ ಸಾಗ್ತಾ ಇದೆ. ಅಕ್ರಮ ಗಣಿಗಾರಿಕೆಗೆ ಜೆಲಿಟಿನ್ ಸ್ಫೋಟಕ ಬಳಕೆ ಮಾಡಿರುವುದು ಕಂಡುಬಂದಿದೆ. ಬಲೇರಿ ಗ್ರಾಮದ ಬೆಟ್ಟಗಳಲ್ಲಿ ಅಕ್ರಮವಾಗಿ ಯಂತ್ರೋಪಕರಣ ಬಳಸಿ ಗಣಿಗಾರಿಕೆ ನಡೆಸಲಾಗ್ತಾ ಇದೆ. ಇನ್ನು ಕೇವಲ ಲೈಸೆನ್ಸ್ ಹೊಂದಿರುವ ಗಣಿ ಮಾಲೀಕರಿಗೆ ಮಾತ್ರ ಜೆಲಿಟಿನ್ ಬಳಸಲು ಅನುಮತಿ ಇದೆ. ಆದರೆ ಇಲ್ಲಿ ಅನುಮತಿ ಇಲ್ಲದೆ ಹೋದರೂ ಕೂಡ ಜೆಲಿಟಿನ್ ಸ್ಫೋಟಕ ಬಳಸಲಾಗ್ತಾ ಇದೆ. ಬಾಗಲಕೋಟೆ ಜಿಲ್ಲೆಯ ಮಹಾಲಿಂಗಪುರ ಪಟ್ಟಣದ ಯುವಕ ಕೌನ್ ಬನೇಗಾ ಕರೋಡ್ಪತಿ ಕಾರ್ಯಕ್ರಮದಲ್ಲಿ ಐವತ್ತು ಲಕ್ಷ ಗೆದ್ದಿದ್ದಾನೆ. ಸಾಮಾನ್ಯ ವೆಲ್ಡರ್ ಮಗ ರಂಜಾನ್ ಮಲ್ಲಿಕ್ ಸಾಬ್ ಬಾಲಿವುಡ್ ಬಿಗ್ ಮಿ ಅಮಿತಾಬ್ ಪ್ರಶ್ನೆಗೆ ಉತ್ತರಿಸಿ ಐವತ್ತು ಲಕ್ಷ ತನ್ನದಾಗಿಸಿಕೊಂಡಿದ್ದಾನೆ. ತಂದೆಯ ಜೊತೆ ವೆಲ್ಡಿಂಗ್ ಕೆಲಸ, ಚಹಾದ ಅಂಗಡಿಯಲ್ಲಿ ಕೆಲಸ, ಬ್ಯಾಡ್ಮಿಂಟನ್ ಕೋರ್ಟ್ನಲ್ಲಿ ವಾಚ್ಮ್ಯಾನ್ ಕೆಲಸ ಮಾಡ್ತಿದ್ದಂತಹ ಯುವಕ ಸದ್ಯ ಬಿಎ ಮುಗಿಸಿ ಧಾರವಾಡದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿಯನ್ನು ನಡೆಸಿದ್ದಾನೆ.
ಉಡುಪಿಯ ಮೆಸ್ಕಾಂ ಕಚೇರಿಯಲ್ಲಿ ವಿದ್ಯುತ್ ಶುಲ್ಕ ಪಾವತಿಸೋಕೆ ಎಟಿಎಂ ನಿರ್ವಹಣೆ ಸ್ಥಗಿತಗೊಂಡಿರುವುದರಿಂದ ಸಾರ್ವಜನಿಕರು ಪರದಾಡಬೇಕಾದಂತಹ ಪರಿಸ್ಥಿತಿ ಎದುರಾಗಿದೆ. ಸಾರ್ವಜನಿಕರು ಅವ್ಯವಸ್ಥೆಯ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ವಿದ್ಯುತ್ ಶುಲ್ಕ ಪಾವತಿಸಲು ಮಣಿಪಾಲ, ಕುಂಜಿಬೆಟ್ಟು, ಪರ್ಕಳ, ಹಿರಿಯಡ್ಕ, ಮೂಡುಬೆಳ್ಳೆ, ಉದ್ಯಾವರ, ಪುತ್ತೂರು ಹಾಗೂ ಉಡುಪಿ ನಗರದ ಜನರ ಪರದಾಡ್ತಿದ್ದಾರೆ. ಹಿರಿಯ ನಾಗರಿಕರು ಸರತಿ ಸಾಲಲ್ಲಿ ನಿಂತು ಸುಸ್ತಾಗಿ ಅಸ್ವಸ್ಥರಾದಂತಹ ಘಟನೆ ಕೂಡ ನಡೆದಿದೆ.
ಇಡೆ ಮುಟ್ಟ ಬರೋಡು ಅವಲ ಬಸ್ ಸೆಟ್ ಬಸ್ ಸ್ಟ್ಯಾಂಡ್ ಇಡೆ ಮುಟ್ಟ ಬರೋಡು ನಡತೊಂಬ ಇಡೆ ಮುಟ್ಟ ಬತ್ತ.
ಏತ್ ಬರ್ತದೆ ಬೇರೆ?
ಚಿತ್ರದುರ್ಗ ಜಿಲ್ಲೆಯ ವಾಣಿವಿಲಾಸ ಸಾಗರ ಮೂರನೇ ಬಾರಿಗೆ ಕೋಡಿ ಬೀಳುವ ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಗ್ತಾ ಇದೆ. ವಾಣಿವಿಲಾಸ ಸಾಗರಕ್ಕೆ ಭದ್ರಾ ಜಲಾಶಯದಿಂದ ನೀರು ಹರಿಯುತ್ತಿದ್ದು ಇತಿಹಾಸದಲ್ಲಿ ಮೂರನೇ ಬಾರಿ ಕೋಡಿ ಬೀಳ್ತಾ ಇದೆ. ಕುಡಿಯುವ ನೀರು ಸೇರಿದಂತೆ ಅಂತರ್ಜಲ ಹೆಚ್ಚಿಸುವ ಈ ಜಲಾಶಯವನ್ನ ಮೈಸೂರು ಅರಸರು ಸಾವಿರದ ಒಂಬೈನೂರ ಏಳರಲ್ಲಿ ನಿರ್ಮಿಸಿದ್ರು. ಅಲ್ಲಿಂದ ಇಲ್ಲಿಯವರೆಗೆ ಕೇವಲ ಎರಡು ಬಾರಿ ಮಾತ್ರ ಕೋಡಿ ಬಿದ್ದಿದೆ.
ಕೊಪ್ಪಳದ ಗವಿಸಿದ್ದೇಶ್ವರ ಜಾತ್ರೆ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತದಿಂದ ಕ್ರೀಡಾ ಉತ್ಸವವನ್ನು ಆಯೋಜಿಸಲಾಗಿದೆ. ನಾಳೆಯಿಂದ ಜನವರಿ ಹದಿನೆಂಟರವರೆಗೆ ನಡೆಯುವ ಕ್ರೀಡಾ ಉತ್ಸವವನ್ನು ಸಂಸದ ರಾಜಶೇಖರ್ ಹಿಟ್ನಾಳ್ ಉದ್ಘಾಟಿಸಲಿದ್ದಾರೆ. ಆರು ದಿನಗಳ ಕಾಲ ನಡೆಯುವ ಕ್ರೀಡಾ ಉತ್ಸವದಲ್ಲಿ ಗಾಳಿಪಟ ಉತ್ಸವ, ಗ್ರಾಮೀಣ ಕ್ರೀಡೆ, ನೋ ದೇಹದಾರ್ಢ್ಯ ಸ್ಪರ್ಧೆ ಸೇರಿ ವಿವಿಧ ಕ್ರೀಡೆಗಳು ನಡೆಯಲಿವೆ.
ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಮಹಾಕುಂಭ ಮೇಳಕ್ಕೆ ಭರ್ಜರಿ ತಯಾರಿ ನಡೀತಾ ಇದೆ. ನಾಳೆಯಿಂದ ಫೆಬ್ರವರಿ ಇಪ್ಪತ್ತಾರರವರೆಗೂ ಮಹಾಕುಂಭಮೇಳ ನಡೆಯಲಿದೆ. ಈಗಾಗಲೇ ಸಾವಿರಾರು ಭಕ್ತರು ಕುಂಭಮೇಳಕ್ಕೆ ಆಗಮಿಸ್ತಾ ಇದ್ದು, ಪ್ರಾಚೀನ ದಶಾಶ್ವಮೇಧ ಘಾಟ್ನಲ್ಲಿ ಪವಿತ್ರ ಗಂಗಾ ಸ್ನಾನ ಮಾಡಿ ತಿಲಕಧಾರಣೆ ಮಾಡ್ತಿದ್ದಾರೆ. ಬಳಿಕ ವಿಷ್ಣುವಿನ ಮಂದಿರಕ್ಕೆ ಭೇಟಿ ಕೊಟ್ಟು ವಾಸುಕಿ ನಾಗ ದರ್ಶನ ಪಡೆದುಕೊಳ್ತಿದ್ದಾರೆ. ಇನ್ನು ಮಹಾಕುಂಭಮೇಳಕ್ಕೆ ರಾಮಭದ್ರಾಚಾರ ಮಹಾರಾಜರ್ ಆಶ್ರಮದಲ್ಲೂ ಸಿದ್ಧತೆ ನಡೀತಾ ಇದೆ. ಆಶ್ರಮದಲ್ಲಿ ಸಾವಿರದ ನೂರು ಯಜ್ಞಕುಂಡಗಳ ನಿರ್ಮಾಣವನ್ನ ಮಾಡಲಾಗಿದೆ. ವಿವಿಧ ಆಕೃತಿಯಲ್ಲಿ ಯಜ್ಞಕುಂಡಗಳ ನಿರ್ಮಿಸಿ ಭರ್ಜರಿ ಸಿದ್ಧತೆ ಮಾಡಿಕೊಳ್ಳಲಾಗ್ತಾ ಇದೆ. News eighteen Kannada ದ ಪ್ರತಿನಿಧಿ ಕುಂಭಮೇಳದ ವರದಿಗಾಗಿ ತೆರಳಿದ್ದಾರೆ. ಪ್ರತಿದಿನದ ಕಾರ್ಯಕ್ರಮಗಳನ್ನ ಹಾಗೂ ವಿಶೇಷತೆಗಳನ್ನ ನಾವು ನಿಮ್ಮ ಮುಂದಿಡ್ತಾ ಹೋಗ್ತೇವೆ. ಇಂಗ್ಲೆಂಡ್ ವಿರುದ್ಧದ ಟಿ ಟ್ವೆಂಟಿ ಸರಣಿಗೆ ಟೀಂ ಇಂಡಿಯಾ ಪ್ರಕಟವಾಗಿದೆ. ಸೂರ್ಯಕುಮಾರ್ ಯಾದವ್ ನಾಯಕರಾಗಿದ್ದು ಅಕ್ಷರ್ ಪಟೇಲ್ ವೈಸ್ ಕ್ಯಾಪ್ಟನ್ ಆಗಿದ್ದಾರೆ. ಗಾಯಗೊಂಡಿರುವ ಜಸ್ಪ್ರೀತ್ ಬುಮ್ರಾ ಟೀಮ್ನಿಂದ ಹೊರಗುಳಿದಿದ್ದಾರೆ. ಇನ್ನು ವೇಗಿ ಮೊಹಮ್ಮದ್ ಶಮಿ ಟೀಂ ಇಂಡಿಯಾ ಸೇರ್ಕೊಂಡಿದ್ದಾರೆ. ಬಾರ್ಡರ್ ಗವಾಸ್ಕರ್ ಟೆಸ್ಟ್ ಸರಣಿಯಲ್ಲಿ ಉತ್ತಮ ಆಟ ಆಡಿರುವ ನಿತೀಶ್ ಕುಮಾರ್ ರೆಡ್ಡಿ ಸಹ ಸ್ಥಾನವನ್ನ ಪಡೆದುಕೊಂಡಿದ್ದಾರೆ. ಜನವರಿ ಇಪ್ಪತ್ತೆರಡರಿಂದ ಐದು ಪಂದ್ಯಗಳ ಸರಣಿ ಆರಂಭವಾಗಲಿದ್ದು, ಜನವರಿ ಇಪ್ಪತ್ತೆರಡರಂದು ಕೋಲ್ಕತ್ತಾದಲ್ಲಿ ಮೊದಲ ಪಂದ್ಯ ನಡೆಯಲಿದೆ.
ಪುಷ್ಪ ಟು ಕಾಲ್ತುಳಿತ ಪ್ರಕರಣದಲ್ಲಿ ತೆಲುಗಿನ ಖ್ಯಾತ ನಟ ಅಲ್ಲು ಅರ್ಜುನ್ಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಸ್ಥಳೀಯ ನ್ಯಾಯಾಲಯ ಜಾಮೀನಿನ ಷರತ್ತನ್ನ ಸಡಿಲಗೊಳಿಸಿದ್ದು, ಪ್ರತಿ ಭಾನುವಾರ ತನಿಖಾಧಿಕಾರಿ ಮುಂದೆ ಹಾಜರಾಗುವುದರಿಂದ ವಿನಾಯಿತಿ ನೀಡಿದೆ. ಅಗತ್ಯವಿದ್ದಾಗ ಚಿಕ್ಕಪಡಳ್ಳಿ ಠಾಣೆಯ ಎಸ್ಎಚ್ಒ ಮುಂದೆ ಹಾಜರಾಗಬೇಕು ಎಂಬ ಷರತ್ತಿನೊಂದಿಗೆ ನಿರ್ದಿಷ್ಟ ದೇಶಗಳಿಗೆ ಪ್ರಯಾಣಕ್ಕೆ ಕೋರ್ಟ್ ಅನುಮತಿ ಕೊಟ್ಟಿದೆ. ಚಾರ್ಜ್ ಶೀಟ್ ಸಲ್ಲಿಸುವವರೆಗೂ ವಿದೇಶದಲ್ಲಿ ತಂಗಲಿರುವಂತಹ ಸ್ಥಳದ ವಿವರಗಳನ್ನು ಒದಗಿಸುವಂತೆ ಇದರಲ್ಲಿ ನಿರ್ದೇಶಿಸಲಾಗಿದೆ. ಪುಷ್ಪ ಟು ಸಿನಿಮಾ ರಿಲೀಸ್ ಆಗಿರುವಂತಹ ಸಂದರ್ಭದಲ್ಲಿ ಚಿಕ್ಕಡಪಲ್ಲಿಯಲ್ಲಿ ಕಾಲ್ತುಳಿತ ಸಂಭವಿಸಿತ್ತು. ನಟ ಅಲ್ಲು ಅರ್ಜುನ್ಗೆ ಸದ್ಯಕ್ಕೆ ಆ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೇಲ್ ಕೂಡ ಸಿಕ್ಕಿತ್ತು. ಒಂದಷ್ಟು ಷರತ್ತುಗಳನ್ನ ವಿಧಿಸಲಾಗಿತ್ತು. ಆ ಷರತ್ತುಗಳನ್ನ ಈಗ ಅಲ್ಲಿನ ಸ್ಥಳೀಯ ನ್ಯಾಯಾಲಯವು ಸಡಿಲಗೊಳಿಸಿದೆ. ಜೊತೆಗೆ ವಿದೇಶಕ್ಕೆ ತೆರಳೋಕೆ ಅನುಮತಿಯನ್ನ ಕೂಡ ಕೊಟ್ಟಿರುವಂಥದ್ದು. ಭಾನುವಾರ ಅವರು ಕೋರ್ಟ್ಗೆ ಬಂದು ಹಾಜರಾಗಿ ಒಂದಷ್ಟು ಸ್ಟೇಟ್ಮೆಂಟ್ಗಳನ್ನ ಕೊಡಬೇಕು ಅನ್ನುವಂಥ ಒಂದು ಷರತ್ತನ್ನು ಕೂಡ ವಿಧಿಸಲಾಗಿತ್ತು. ಸದ್ಯ ಆ ಒಂದು ಷರತ್ತನ್ನು ಕೂಡ ಸಡಿಲಗೊಳಿಸಲಾಗಿದೆ.
ದಾಂಪತ್ಯ ಜೀವನಕ್ಕೆ ಕಾಲಿಡಲು ಸಜ್ಜಾಗಿರುವ ನಟ ಡಾಲಿ ಧನಂಜಯ ತಮ್ಮ ವಿವಾಹದ ಲಗ್ನ ಪತ್ರಿಕೆ ಹಂಚುವುದರಲ್ಲಿ ಬ್ಯುಸಿಯಾಗಿದ್ದಾರೆ. ಈಗಾಗಲೇ ಹಲವು ರಾಜಕಾರಣಿಗಳು ಹಾಗೂ ಮಠಾಧೀಶರುಗಳಿಗೆ ಮದುವೆಯ ಆಹ್ವಾನ ಪತ್ರಿಕೆ ನೀಡಿರುವ ನಟ ಧನಂಜಯ್ ಇದೀಗ ಕನ್ನಡ ಚಿತ್ರರಂಗದ ಹಲವು ನಟ ನಟಿಯರಿಗೆ ಲಗ್ನ ಪತ್ರಿಕೆ ನೀಡುವ ಮೂಲಕ ಮದುವೆಗೆ ಆಹ್ವಾನಿಸಿದ್ದಾರೆ. ಪ್ರಮುಖವಾಗಿ ಕ್ರೇಜಿ ಸ್ಟಾರ್ ರವಿಚಂದ್ರನ್, ರಮ್ಯಾ, ಜಗ್ಗೇಶ್, ತಾರಾ, ಸಪ್ತಮಿ ಗೌಡ, ನಿಖಿಲ್ ಕುಮಾರಸ್ವಾಮಿ ಹಾಗೂ ದುನಿಯಾ ವಿಜಯ್ಗೆ ಮದುವೆ ಆಮಂತ್ರಣ ಕೊಟ್ಟಿದ್ದಾರೆ.
ಹೊಸ ವರ್ಷ ಆರಂಭದಲ್ಲೇ ನಟಿ ರಶ್ಮಿಕಾ ಮಂದಣ್ಣಗೆ ಕಾಲಿಗೆ ಪೆಟ್ಟು ಬಿದ್ದಿದೆ. ಜಿಮ್ನಲ್ಲಿ ವರ್ಕೌಟ್ ಮಾಡುವಾಗ ರಶ್ಮಿಕಾ ಕಾಲಿಗೆ ಪೆಟ್ಟಾಗಿರುವಂಥದ್ದು. ಕಾಲಿಗೆ ಬ್ಯಾಂಡೇಜ್ ಹಾಕೊಂಡಿರುವ ರಶ್ಮಿಕಾ ಸದ್ಯ ಮನೆಯಲ್ಲೇ ರೆಸ್ಟ್ ಮಾಡ್ತಿದ್ದಾರೆ. ವೈದ್ಯರು ಒಂದು ತಿಂಗಳು ಕಾಲ ರೆಸ್ಟ್ ಮಾಡೋಕೆ ಸೂಚಿಸಿದ್ದಾರೆ. ಇನ್ನು ರಶ್ಮಿಕಾ ಜನವರಿ ಹತ್ತರಿಂದ ಸಿಕಂದರ್ ಶೂಟಿಂಗ್ನಲ್ಲಿ ಪಾಲ್ಗೊಳ್ಳಬೇಕಿತ್ತು. ಆದರೆ ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಅನ್ನು ಮಾಡಿ ರಶ್ಮಿಕಾ ವಿಷಯವನ್ನ ಹಂಚಿಕೊಂಡಿದ್ದಾರೆ.